ಗ್ರಾನೈಟಲ್ಲಿ 50 ರೂಪಾಯಿಗೆ ಕ್ವಾಲಿಟಿ ಗ್ರಾನೈಟ್ ಸಿಗುತ್ತೆ. 52 ರುಪೀಸ್ ಆಗುತ್ತೆ.
ಓಕೆ, ಯಾವ್ದು ಸರ್ ಇದು ಹೆಸರೇನು?
ಇದು ನಮ್ಮೂರು ಕಲ್ಲು, ಸಾದರಳ್ಳಿ.
ಸಾದರಳ್ಳಿ.
ಹಾಂ.
ಎಲ್ಲೆಲ್ಲಿ ಹಾಕ್ಬೋದು ಸರ್ ಇದನ್ನ?
ಸರ್, ಇದು ಎಲ್ಲರೂ ಆಗ್ಬೋದು ಸರ್. ಫ್ಲೋರಿಂಗ್ ಆಗ್ಬೋದು, ಸ್ಟೇರ್ ಕೇಸ್ಗೆ ಆಗ್ಬೋದು, ಕ್ಲಾಡಿಂಗ್ ಆಗ್ಬೋದು.
ಹಾಂ ಹಾಂ
ನಮ್ಮ ಮನೆಗೆಲ್ಲ ಸಾದ್ರಳ್ಳಿನ ಹಾಕಿರೋದು ಕ್ಲಾಡಿಂಗು.
ನೀವು ಇದು ಹಾಕ್ಬಿಟ್ಟಿದ್ದೀರಾ?
ಹೌದು, ತುಂಬ ಬೆಸ್ಟ್ ಮೆಟೀರಿಯಲ್ ಅಂದರೆ ಸಾದರಳ್ಳಿ. 55 ಆಗುತ್ತೆ.
ಹಾಂ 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 Andhra material.
ಪ್ಯಾರಡೈಸು ಇದು 65 ಆಗುತ್ತೆ. This also Andhra. ಹೌದು, ನಿಮಗೆ 75 ಆಗುತ್ತೆ.
75.
ಹೌದು Sir, minister white.
ಇದ್ರ ಹೆಸರೇನು?
ಇದು ಬಂದು 85 ಆಗುತ್ತೆ.
85.
ಹೌದು.
ಹಾಂ ಹಾಂ C red.
ಸಿ ರೆಡ್. ಇದು ಅಷ್ಟೇ, ನೀವು ಎಲ್ಲರೂ ಹಾಕ್ಬೋದು. ಫ್ಲೋರಿಂಗ್, ಕ್ಲಾಡಿಂಗು ಮತ್ತು ಸ್ಟೇರ್ ಕೇಸು ಎಲ್ಲದಕ್ಕೂ ಹಾಕ್ಬೋದು.
ಹಾಂ ಹಾಂ
ಬಟ್ ಏನಂದರೆ ಇದು ಹಾಕ್ಬೇಕಂದ್ರೆ ನೀವು ಬಾರ್ಡ್ರ್ ಬಂದು ಒಂದು ಬ್ಲ್ಯಾಕ್ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ.
ಓಕೆ,
ಹೌದು, Multi colour.
ಚೆನ್ನಾಗಿರುತ್ತೆ ಅಂತೀರಾ? Multi colour.
ಯಾ, ಇದು is from Karnataka.
ಹಾಂ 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 ಕರ್ನಾಟಕದ ಮಟೀರಿಯಲ್ ಇದು.
ಹೌದು ಸರ್.
ಹೇಳಿ ಸರ್, ಎಲ್ಲ ಹಾಕ್ಬೋದು ಇದನ್ನ?
ಇದು ಬಂದು ಇದು ಅಷ್ಟೇ, ನೀವು ಫ್ಲೋರಿಂಗೆಲ್ಲ ಹಾಕ್ಬೋದು ಸರ್, ತುಂಬ ಜನ ಹಾಕ್ತಾರೆ.
ಹಾಂ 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 ಹಾಂ
ಇದು ಬಂದು 95 ಆಗುತ್ತೆ.
95. Okay,
This from Karimnagar.
Karimnagar. ಹಾಂ ಹಾಂ Pedal white.
Pedal white ಅಂತಾರೆ. This from Rajasthan.
ಹಾಂ ಹಾಂ
ಇದು ಬಂದು ನಿಮಗೆ 110 ಆಗುತ್ತೆ ಸರ್.
110.
ಸರಿ ಅಂತಾರೆ.
ಹಾಂ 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 ಹಾಂ
ಇದು this is comes around 120 ಬರುತ್ತೆ.
120.
ಹೌದು ಸರ್.
ಎಲ್ಲೆಲ್ಲಿ ಹಾಕ್ಬೋದು ಸರ್ ಇದನ್ನ?
ಇದು ಆ್ಯಕ್ಚುಲಿ ನೀವು ದೊಡ್ಡ ಹಾಲ್ ಇದ್ದರೆ ನಿಮಗೆ ತುಂಬ ಚೆನ್ನಾಗಿ ಬರುತ್ತೆ.
ಹಾಂ ಹಾಂ
ಇದು ಬುಕ್ ಮ್ಯಾಚ್ ಮೆಟೀರಿಯಲ್ ಇದು.
ಓಕೆ ಓಕೆ ಓಕೆ.
ತುಂಬ ತುಂಬ ಚೆನ್ನಾಗಿ ಬರುತ್ತೆ ಮೆಟೀರಿಯಲ್.
ಬುಕ್ ಮ್ಯಾಚಾ?
ಹೌದು ಸರ್, ಹೌದು.
120ಗೆ ಬುಕ್ ಮ್ಯಾಚ್ ಕೊಡ್ತಾ ಇದ್ದೀರಾ?
ಒಂದು ನಿಮಗೆ 135 ಆಗುತ್ತೆ.
135.
ಹೌದು.
ಹೆಸರೇನು?
Ghibli green, Raw silk ಅಂತಾರೆ.
Ghibli green. Raw silk.
Raw silk ತುಂಬ ಚೆನ್ನಾಗಿ ಬರುತ್ತೆ.
ಹಾಂ ಹಾಂ ಓಕೆ.
ಇದು ಬುಕ್ ಮ್ಯಾಚ್ ಮೆಟೀರಿಯಲ್ಲು. ನಿಮಗೆ ಇದು 145 ಆಗುತ್ತೆ. ಪಕ್ಕ 18 mm ಥಿಕ್ನೆಸ್ ಬರುತ್ತೆ ಇದು.
18 mm thickness.
ಹೌದು. Alaska gold ಅಂತಾರೆ.
Alaska gold.
ಹೌದು. ಇದು ಬಂದು ನಿಮಗೆ 220 ಆಗುತ್ತೆ.
ಹಾಂ ಹಾಂ ಒಂಥರ ಮಾರ್ಬಲ್ ಫಿನಿಶ್ ಇದೆಯಲ್ಲ ಸರ್ ಇದು?
ಮಾರ್ಬಲ್ ಫಿನಿಶಿಂಗ್, ಕಟಿಂಗು ಮಾರ್ಬಲ್ ಕಟಿಂಗಲ್ಲೇ ಮಾಡಬೇಕು. ಒಂದು ಕೊಲೋನಿಯಲ್ ಕ್ರೀಮ್ ಅಂತಾರೆ.
Okay,
So this comes around ನಿಮಗೆ 285 ಆಗುತ್ತೆ.
285. ಗ್ಯಾಂಗ್ಸ್ ಅಲ್ವಾ ಸರ್ ಇದು?
285 ಗ್ಯಾಂಗ್ಸು. ನೋಡಿ, ಇದೆಲ್ಲ ನಿಮಗೆ ಪಕ್ಕ ಥಿಕ್ನೆಸ್ ಬರುತ್ತೆ ಸರ್.
ಹಾಂ ಹಾಂ ಎಷ್ಟು mm ಬರುತ್ತೆ ಸರ್ ಇದು?
ಇದೆಲ್ಲ ನಿಮಗೆ 20.
ಓಕೆ ಓಕೆ. ಇದು ಯಾವ್ದು ಸರ್?
ಇದು ಕೋಟಾ.
ಹಾಂ ಹಾಂ
ಇದು ಒಂದು leather finishing sir.
Leather finish.
ಹೌದು
ಇದೆಲ್ಲಿ ಯೂಸ್ ಆಗುತ್ತೆ?
ಸರ್. ಇದೆಲ್ಲ ನಿಮಗೆ ನಾರ್ಮಲಿ ಪಾರ್ಕಿಂಗ್ ಏರಿಯಾ, ಈ ಗಾರ್ಡನ್ ಇದ್ದರೆ ಗಾರ್ಡನ್ ಏರಿಯಾಗೆ ಅದೆಲ್ಲ ತುಂಬ ಚೆನ್ನಾಗಿ ಬರುತ್ತೆ ಸರ್.
ಹಾಂ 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 ಕೋಟಾ ಸ್ಟೋನ್ ಅಲ್ವಾ ಸರ್ ಇದು?
ಇದು ಕೋಟಾ ಸ್ಟೋನು.
ಹಾಂ ಹಾಂ
ಇದು ಬಂದು ಮಿರರ್ ಫಿನಿಶಿಂಗ್ ಅಂತಾರೆ ಸರ್.
ಓಕೆ.
ಓಕೆನಾ? ಇದು ಅಷ್ಟೊಂದು ಚೆನ್ನಾಗಿರುತ್ತೆ ಪಾಲಿಶ್ಡು.
ಹಾಂ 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 ಹಾಂ
ನೀವು ಫ್ಲೋರಿಂಗ್ ಹಾಕಿದ್ರೆ ಅಷ್ಟೊಂದು ಗ್ಲಾಸಿಯನೆಸ್ ಇರುತ್ತೆ. ಇದು ಬಂದು 2x4.
Mirror ಫಿನಿಶಲ್ಲಿ 2x4.
ಹೌದು.